ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಮನುಷ್ಯನ್ನ ಉತ್ಸವ ಪ್ರಿಯ ಅಂತ ಕಾಳಿದಾಸ ಅವರು ಹೇಳಿದ್ದಾರೆ. ಆದ್ರೆ ಮನುಷ್ಯನಿಗೆ ಉತ್ಸವಗಳು ಅಂದ್ರೆ ಬಹಳ ಇಷ್ಟ ಅಂತೆ. ಅಂತ ಒಂದು ಉತ್ಸವದಲ್ಲಿ ಮನುಷ್ಯನ ಜೀವನದಲ್ಲಿ ಮುನ್ನೂರ ಅರವತ್ತೈದು ದಿವಸ ಆದ ತಕ್ಷಣ ಪ್ರತಿ ವರ್ಷ ಬರೋ ಅಂತ ಅತ್ಯಂತ ದೀರ್ಘವಾದ ಉತ್ಸವ ಅಂದ್ರೆ ಒಂದು ಹುಟ್ಟುಹಬ್ಬದ ಆಚರಣೆ. ಯಾರೋ ಅಬ್ದುಲ್ ಕಲಾಂನ ಒಂದು ಪ್ರಶ್ನೆ ಕೇಳ್ತಾರಂತೆ, ನಿಮ್ಮ ಜೀವನದಲ್ಲಿ ಅತ್ಯಂತ ನೆನಪಿನಲ್ಲಿ ಇಟ್ಕೋಬಹುದಾದಂತ ದಿವಸ ಯಾವುದು ಅಂತ. ಆಗ ಅಬ್ದುಲ್ ಕಲಾಂ ಹೇಳ್ತಾರಂತೆ, ನನ್ನ ಅಳುವನ್ನ ನೋಡಿ ನನ್ನ ತಾಯಿ ನಕ್ಕುದ್ಲು, ಅದು ನನ್ನ ಜೀವನದ ಅತ್ಯಂತ ಉತ್ಕೃಷ್ಟವಾದ ದಿವಸ ಅಂತ. ಅಂದ್ರೆ ಮಗುವಿನ ಅಳುವನ್ನ ನೋಡಿ ತಾಯಿ ನಗೋ ಅಂತ ಏಕೈಕ ದಿನ ಯಾವ್ದಪ್ಪ ಅಂದ್ರೆ ಮಗು ಹುಟ್ಟಿದ ದಿವಸ, ಹೌದಲ್ವಾ? ಮಗು ಹುಟ್ಟಾದ್ಮೇಲೆ ಅಳತ್ತೆ, ಆ ಅಳುವನ್ನ ನೋಡಿ ತಾಯಿ ನಗ್ತಾಳೆ ಅಂತ. ಅಂದ ಶ್ರೇಷ್ಠವಾದ ದಿವಸ ಆ, ಆ ಇವತ್ತು ನಾವೆಲ್ಲ ನೋಡಿ ಎಲೆಕ್ಟ್ರಾನಿಕಲಿ ಕನೆಕ್ಟೆಡ್ ಆಗಿರ್ತೀವಿ, ಬಟ್ ಎಮೋಷನಲಿ ಕನೆಕ್ಟೆಡ್ ಆಗದ್ ಕಮ್ಮಿ. ವಾಟ್ಸಪ್ ಮೂಲಕ ಬೇರೆ ಬೇರೆ ಮೂಲಕ ನಮ್ ಮೆಸೇಜ್ ನೀವು ನೋಡ್ತಾ ಇರ್ತೀರಾ, ನಿಮ್ ಮೆಸೇಜ್ ನಾವು ನೋಡ್ತಾ ಇರ್ತೀವಿ, ಇದೆಲ್ಲ ನಡೀತಾ ಇರುತ್ತೆ. ಬಟ್ ಈ ರೀತಿ ಎಮೋಷನಲ್ಲಿ ಒಂದ್ ಕಡೆ ಯಾವ್ದೋ ಒಂದು ಉದ್ದೇಶಕ್ಕಾಗಿ ಸೇರುವಂತದ್ದು ತುಂಬಾ ವಿರಳ. ಹಾಗಾಗಿ ಈ ರೀತಿ ಅವಕಾಶ ಸಿಕ್ಕಿದಾಗ ನಾವು ಈ ಅವಕಾಶವನ್ನ ಸದ್ಬಳಕೆ ಮಾಡ್ಕೋಬೇಕು ಆದಷ್ಟು. ಪ್ರತಿ ವರ್ಷ ಒಂದೊಂದು ವರ್ಷ ವಯಸ್ಸಾಗ್ತಾ ಇರತ್ತೆ ನಮ್ಗೆ. ನಮ್ ಯೋಗ ಪ್ರಕಾಶ್ ಅವ್ರಿಗೂ ಇವಾಗ ಅರವತ್ತೈದನೇ ವಸಂತವನ್ನ ಮುಟ್ಟಿದ್ದಾರೆ.
ಅರವತ್ನಾಲ್ಕಾಗಿದೆ.
ಅರವತ್ನಾಲ್ಕಾಗಿದೆ. ಓಕೆ, ಅರವತ್ಮೂರು ಅನ್ನೋಣ, ಖುಷಿ ಪಡ್ಲಿ.
ಇಲ್ಲ, ಅರವತ್ನಾಲ್ಕು.
ಅರವತ್ನಾಲ್ಕು ವಸಂತವನ್ನ ದಾಟಿ ಅರವತ್ತೈದಕ್ಕೆ ಬಂದಿದ್ದಾರೆ. ಆಯ್ತಾ? ಈ ಒಂದು ಶುಭ ಸಂದರ್ಭದಲ್ಲಿ ವಯಸ್ಸನ್ನ ತಡೆಯುವಂತದ್ದು ನಮ್ ಕೈಲಿಲ್ಲ. ಅದಕ್ಕೆ ಆರುತ್ತಿದೆ ಬಿಸಿ ರಕ್ತ ವರುಷ ಕಳೆದಂತೆ, ಗುರಿ ಸಾಧಿಸಬೇಕು ರಕ್ತ ಬಿಸಿ ಇರುವಂತೆ ಅಂತ ಒಂದ್ ಮಾತಿದೆ. ನಮ್ಮ ಯೋಗ ಪ್ರಕಾಶ್ ಸಾರು ರಕ್ತ ಬಿಸಿ ಇರುವಾಗ ಏನೇನ್ ಮಾಡ್ಬೇಕೋ ಎಲ್ಲ ಸಾಧನೆಗಳನ್ನ ಸಾಕಷ್ಟು ಮಾಡಿದ್ದಾರೆ. ಇವತ್ತು ಇಲ್ಲಿಗ್ ಬರಕ್ ಮುಂಚೆ ಸರ್ವಭೂತ ಹಿತೇ ರತಃ ಅಂತ, ನಮಗ್ ಮಾತ್ರ ನಾವು ಬದುಕ್ಬಾರ್ದಂತೆ, ಸಮಾಜಕ್ಕೂ ಒಳ್ಳೇದ್ ಮಾಡ್ಬೇಕಂತೆ. ಹುಟ್ಟದ ಹಬ್ಬದ ದಿನದ ಅವಸರವನ್ನ ಬಳಸ್ಕೊಂಡು ಬೆಳಗ್ಗೆ ಪಿಂಜರಾಪೋಲ್ಗೆ ಹೋಗಿದ್ರಾ?
ಹೌದು,
ಪಿಂಜರಾಪೋಲ್ಗೆ ಹೋಗಿ ಅಲ್ಲಿ ಒಂದಷ್ಟು ಆ, ಏನೋ ಉತ್ತಮವಾದ ಕೆಲಸವನ್ನ ಮಾಡಿ, ಒಂದಷ್ಟು ದಾನ ಧರ್ಮವನ್ನ ಮಾಡಿ, ತಿರ್ಗಾ ಸಾಯಂಕಾಲ ಮತ್ತೊಂದ್ ಕಡೆ ಹೋಗ್ತಾ ಇದ್ದೀರಾ?
ಹೋಗ್ಬಿಟ್ಟು ಬಂದಾಯ್ತು. ಕಿವುಡ ಮತ್ತು ಅಂದ.
ಓ, ಅದನ್ನು ಎರಡು ಕುರುಡ ಮತ್ತೆ ಅಂಧ ಮಕ್ಕಳ ಒಂದು ಸ್ಕೂಲ್ಗೆ ಹೋಗಿ ಆ ಮಕ್ಕಳುಗಳಿಗೆ ಒಂದಷ್ಟು ಸಿಹಿ ಎಲ್ಲ ಹಂಚಿ ಬಹಳ ಉತ್ತಮವಾಗಿ ಅವರ ಹುಟ್ಟುಹಬ್ಬವನ್ನ ಆಚರಿಸ್ಕೋತಾ ಇದ್ದಾರೆ. ಮನುಷ್ಯನಿಗೆ ವಯಸ್ಸಾಗ್ತಾ ಇದ್ದಂಗೆ ಕೂದ್ಲು ಕಮ್ಮಿ ಆಗತ್ತೆ ನೋಡಿ, ಉದಾಹರಣೆ ಆಯ್ತಾ? ಆ ಕೂದ್ಲು ಕಮ್ಮಿ ಆಗ್ತಾ ಇದೆ ಅಂದ್ರೆ ಏನರ್ಥ? ಅದು ನೆಗೆಟಿವ್ ಅಲ್ಲ, ಅನುಭವ ಜಾಸ್ತಿ ಆಗ್ತಾ ಇದೆ ಅಂತ ಅದ್ರ ಅರ್ಥ. ಹಾಗಾಗಿ ಪ್ರತಿಯೊಬ್ರು ಮನೆಯಲ್ಲೂ ಒಬ್ರು ಹಿರಿಯರು ಇರ್ಬೇಕು, ಇಲ್ಲಾಂದ್ರೆ ಏನೋ ಕಳ್ಕೋತೀವಿ ಅಂತ ಅವರ ಮಾರ್ಗದರ್ಶನ ನಮಗ್ ಬೇಕು. ನಮ್ಮ ಮಧ್ಯದಲ್ಲಿ ಇಂಥ ಹಿರಿಯವರು ಇರುವಂತದ್ದು ನಮ್ಮ ಒಂದು ಸೌಭಾಗ್ಯವೇ ಸರಿ. ಯಾರೋ ಒಬ್ಬ ಇದೇ ರೀತಿ ವಯಸ್ಸಾಗಿರೋನು ಏನೋ ಸಲೂನ್ಗೆ ಹೋಗಿ ಕೂತ್ಕೋತಾನಂತೆ. ಆ ಸಲೂನ್ ಅಲ್ಲಿ ಬಾರ್ಬರ್ ಅವ್ರ ತಲೆ ನೋಡ್ತಾನೆ, ಮೂರೇ ಕೂದ್ಲು. ಎಷ್ಟ್ ಕೂದ್ಲು? ಮೂರೇ ಕೂದ್ಲು. ಅವ್ನ್ಗೆ ಆಶ್ಚರ್ಯ, ಮೂರ್ ಕೂದ್ಲು ಇಟ್ಕೊಂಡು ಏನ್ ಮಾಡ್ಲಿ ಕೇಳ್ತಾನಂತೆ. ಏನ್ ಇರೋದನ್ನು ಕತ್ತರಿಸ್ಬಿಡ್ಲು ಅಥವಾ ಎಷ್ಟಿದೆ ಅಂತ ಎಣಿಸ್ಲೋ ಅಂತಾನಂತೆ. ಅವ್ರ ಹಿರಿಯರು ಹೇಳ್ತಾರಂತೆ, ಎರಡು ಮಾಡ್ಬೇಡ, ಮೂರಕ್ಕೆ ಮೂರ್ ರೀತಿ ಬಣ್ಣ ಹಚ್ಚು ಅಂತ. ಅಂದ್ರೆ ಏನಿದೆಯೋ ಅದನ್ನೇ ಇನ್ನೂ ಉತ್ತಮವಾಗಿ ಮಾಡ್ಕೊಂಡು ಜೀವನವನ್ನ ಮುಂದಾಗಿಸ್ಬೇಕು. ಹಾಗಾಗಿ experience is like a comb we get when we become bald ಅಂತ ಒಂದ್ ಮಾತಿದೆ. ಆ ರೀತಿ ಅಂತ ಅದ್ಭುತವಾದ ವಿವಿಧ ಕ್ಷೇತ್ರಗಳಲ್ಲಿ ಅನುಭವವನ್ನ ಹೊಂದಿದ್ದಾರೆ ನಮ್ಮ ಆ, ಪ್ರಕಾಶ್ ಸಾರು. ಹಾಗಾಗಿ ಅವರ ಅನುಭವವನ್ನೆಲ್ಲ ನಾವು ಬಳಸ್ಕೋಬೇಕು. ಇವತ್ತಿನ ಅವರ ಒಂದು ಹುಟ್ಟಿದಬ್ಬದ ದಿವಸ ನಾವೆಲ್ಲ ಇಷ್ಟು ಜನ ಸೇರಿದ್ದೀವಿ. ಅತ್ಯಂತ ಫಲಪ್ರದವಾಗ್ಲಿ, ಅವರ ಸಾಧನೆ ಇನ್ನೊಂದಷ್ಟು ಮೇಲ್ಮಟ್ಟಕ್ಕೆ ಹೋಗ್ಲಿ. ನಾವು ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅನ್ನೋ ರೀತಿ ಅವ್ರನ್ನ ಹಿಂಬಾಲಿಸ್ಕೊಂಡು ಮುಂದೆ ಸಾಗ್ತಾ ಬರೋಣ. ಈ ಕಾರ್ಯಕ್ರಮಕ್ಕೆ ಬಂದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟಿದಬ್ಬದ ಹಾರ್ದಿಕ ಶುಭಾಶಯಗಳು.
ಹರಿ ಓಂ.
ನಮಸ್ತೆ.
ಎಲ್ರಿಗೂ ಒಳ್ಳೇದಾಗ್ಲಿ. ಹರಿ ಓಂ. ನೋಡಿ ಚಂದನ್,
ಹುಟ್ಟುಹಬ್ಬದ ಶುಭಾಶಯಗಳಪ್ಪ.
Thank you sir. Chandan ಇಟ್ಕೊಳ್ಳಿ ಇದು.
ಇವ್ರು ಯಾರು?
ನಿಂದು ನಿರಂತರ ಸೇವೆ, ಇದೇ ರೀತಿ ಮಾರ್ಗದರ್ಶನ, ಆರೋಗ್ಯ ಭಾಗ್ಯ ಹೆಂಗೆ ಕಾಪಾಡೋದು ಎಲ್ಲ ಕಾರ್ಯಕ್ರಮಗಳು ಮಾಡಿ
ಧನ್ಯವಾದಗಳು. ಒಳ್ಳೆಯದಾಗಲಿ ಗಣೇಶ್ ಅವರೇ. ಮಣಿಕಂಠ ಸರ್, ಒಳ್ಳೆಯದಾಗಲಿ.
ನಿಮ್ಮ ಆಶೀರ್ವಾದ ಯಾವಾಗಲೂ ನಮಗೆ.
ಮನಿ ಮನೆ ಒಳಗೆ.
ಸರ್, ಪ್ರಕಾಶ್ ಸರ್ಗೆ ಮೈಸೂರು ಯೋಗೀಸ್ ಎಲ್ಲ ಯೋಗ ಮೆಂಬರ್ಸ್ ಇಂದ ಸರ್, ಇದಕ್ಕೆ ಮಾತ್ರ ಸರ್, ಮೈಸೂರು ಯೋಗೀಸ್ ಅವರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ಅವ್ರ ಹೆಸರು ತಕ್ಕಂಗೆ ಯೋಗ ಪ್ರಕಾಶ್. ಸೊ ಪ್ರ ಯೋಗ ಯೋಗಿಗಳಿಗೆ ಎಲ್ಲ ಪ್ರಕಾಶವನ್ನು ಕೊಡ್ತಾ ಇರೋರು, ನಮ್ಮ ಯೋಗ ದಾರಿನಲ್ಲಿ ಹೇಗ್ ನಡಿಬೇಕು ಅಂತ ನಮ್ಗೆಲ್ಲರಿಗೂ ಬೆಳಗಿಸ್ತಾ ಇರೋದು ಅವರು ಯೋಗ ಗುರುಗಳಾಗಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿಂದ ಹೃತ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೆ ಧನ್ಯವಾದಗಳು ಕೂಡ ಸರ್.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಕಾಶ್ ಗುರುಗಳು, ಚಿರ ಯೌವನದ ಯುವಕ ಪ್ರಕಾಶ್ ಗುರುಗಳಿಗೆ ಈಗ ಆ ಅರವತ್ನಾಲ್ಕಲ್ಲ, ಅದು ಉಲ್ಟಾ ಇಪ್ಪತ್ನಾಲ್ಕರ ನವ ಯುವಕರಿದಾಗಿದ್ದಾರೆ. ಇವರ ಒಂದು ಒಡನಾಟ ಹೇಗಿದೆ ಅಂತಂದ್ರೆ, ಎಲ್ಲ ಯೋಗ ಒಂದು ಗ್ರೂಪ್ನ ಮಾಡಿಕೊಂಡು ಇವತ್ತು ಪಿಂಜರಾ ಬೋಲ್ಗೂ ಹೋಗಿ ಅಲ್ಲೂ ಕೂಡ ಇವರು ಒಂದು ಸಣ್ಣ ಹಳಿಲು ಸೇವೆಯನ್ನ ಮಾಡ್ಬಿಟ್ಟು ಬಂದಿದ್ದಾರೆ. ಇವರ ಸೇವೆ ಅಪಾರವಾದದ್ದು. ಇವರು ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲ ಹೆಸರು ಮಾಡಿದ್ರು ಸಹ ಒಬ್ಬ ಸಾಧಾರಣವಾಗಿ ಇಲ್ಲಿ ಇರೋದು ತುಂಬಾ ನಮಗೆಲ್ಲ ಅವರ ಆಶೀರ್ವಾದ ತುಂಬಾ ಬೇಕಾಗಿರ್ತದೆ. ಇವರ ಒಂದು ಈ ಒಂದು ಕೆಲಸಕ್ಕೆ ನಾವೆಲ್ಲ ಯಾವಾಗಲೂ ಇವರನ್ನ ಆಭಾರಿಯಾಗಿ ನೆನೆಸ್ಕೊಳ್ತಾ, ಇವರ ಆಶೀರ್ವಾದ, ಇವರ ಒಂದು ಯೋಗ ಒಂದು ಏನಿದೆ ಅದು ನಮ್ಮಂತಹ ಯುವಕರ ಮೇಲೆಲ್ಲ ತುಂಬಾ ಪರಿಣಾಮ ಬೀರ್ತಾ ಇದೆ. ಇವರ ದಾರಿಯಲ್ಲಿ ನಾವೆಲ್ಲ ನಡೀಬೇಕು ಅಂತ ನಾವಾದರೂ ಅಂದುಕೊಂಡು ಇವರಿಗೆ ಹುಟ್ಟುಹಬ್ಬ ಆ ಶಿವ, ಆ ಚಾಮುಂಡೇಶ್ವರಿ ಆಯುರಾರೋಗ್ಯವನ್ನು ಕೊಟ್ಟು ಕರುಣಿಸಿ ಕಾಪಾಡಿ ನಮಗೆಲ್ಲರಿಗೂ ಒಂದು ಆಶೀರ್ವಾದವನ್ನು ಕೊಟ್ಟು ಇವರು ಇದೇ ರೀತಿ ಇನ್ನು ನೂರು ವರ್ಷಗಳ ಕಾಲ ಸ್ಥಿರವಾಗಿರಬೇಕು ಅಂತ ದೇವರನ್ನ ಕೇಳ್ಕೊಂತ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಆತ್ಮೀಯ ಯೋಗ ಬಂಧುಗಳೇ ಹಾಗೂ ಅಭಿಮಾನಿ ಶಿಷ್ಯ ವರ್ಗದವರೇ, ಇಲ್ಲಿ ಸೇರಿರ್ತಕ್ಕಂತಹ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಎಲ್ಲಾ ಮಹಿಳೆಯರು ಸಹ ನನಗೆ ಯೋಗ ಡಾಟರ್ಸ್ ಅಂತ ಕರಿತೇನೆ.
ಡಾಕ್ಟರ್ಸ?
ಯೋಗ ಡಾಟರ್ಸ್. ನನಗೆ ಮೂರು ವರ್ಗದ ಮಕ್ಕಳಿದ್ದಾರೆ. ಮೊದಲನೇ ಮಗಳು ನಾನು ಜನ್ಮ ಕೊಟ್ಟಿರ್ತಕ್ಕಂಥ ಪ್ರಗತಿ, ಎರಡನೇ ಮಗಳು ನಮ್ಮ ಮನೇನ ತುಂಬಿಸ್ಕೊಂಡಿರ್ತಕ್ಕಂಥ ಸೊಸೆ ಸಹನ ದತ್ತುಪುತ್ರಿ. ಜಾಸ್ತಿ ಮಕ್ಕಳುಗಳು ಯಾರು ಅಂತಂದ್ರೆ ನನಗೆ ಯೋಗಕ್ಕೆ ಶಿಷ್ಯಂದ್ರಾಗಿ ಬಂದಿರತಕ್ಕಂಥ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು. ಹಾಗೆ ನಲವತ್ತು ವರ್ಷಕ್ಕೆ ಮೇಲ್ಪಟ್ಟಿರ್ತಕ್ಕಂಥವ್ರು ಯಾರು ಅನ್ನೋದು ಒಂದು ಪ್ರಶ್ನೆ ಇದೆ. ನಲವತ್ತು ವರ್ಷಕ್ಕೆ ಮೇಲ್ಪಟ್ಟಿರ್ತಕ್ಕಂಥವ್ರು ನನ್ನ ಸಹೋದರಿಯರು.
ಎಂಬತ್ತು ವರ್ಷಕ್ಕೆ ಮೇಲ್ಪಟ್ಟಿರ್ತಕ್ಕಂಥವ್ರು ನಮ್ಮ ಮಾತೆಯರು. ಹಾಗಾಗಿ ಯೋಗ ಪ್ರಕಾಶ್ ಅವರ ಒಂದು ಕುಟುಂಬ ಏನಿದೆ ಅದು ವಿಶ್ವದ ಕುಟುಂಬ. ನನ್ನ ಈ ಹುಟ್ಟು ಹಬ್ಬದ ಕರೆಗೆ ನೀವೆಲ್ಲ ಆತ್ಮೀಯವಾಗಿ ಬಂದು ನನಗೆ ಸಹಕಾರವನ್ನ ನೀಡಿದ್ದೀರಾ. ಉತ್ತಮವಾಗಿರ್ತಕ್ಕಂಥ ಔತಣಕೂಟವನ್ನ ಭೋಜನ ಮಾಡ್ಕೊಂಡು ಹೋಗಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಆ ದೇವರು ನಿಮ್ಮೆಲ್ರಿಗೂ ಆಯುಸ್ಸು, ಆರೋಗ್ಯ, ಭಾಗ್ಯಗಳನ್ನ ಕಳಿಸ್ ಕರುಣಿಸ್ಲಿ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತಕ್ಕಂಥದ್ದನ್ನ ಇರ್ಲಿ. ಯಾರೇ ಆಗ್ಲಿ ಹುಟ್ಟುಹಬ್ಬವನ್ನ ಮಾಡ್ಕೊಳ್ಬೇಕಾದ್ರೆ ಮನೆ ಮಟ್ಟಿಗೆ ಕೇಕ್ಗಳನ್ನ ಕಟ್ ಮಾಡ್ಬಿಡೋದು, ಇನ್ನೇನೋ ಮಾಡೋದು ಮಾಡಬೇಡಿ. ದಯವಿಟ್ಟು ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ಜನಗಳನ್ನ ಗುರುತಿಸಿ ಪ್ರೀತಿ ವಿಶ್ವಾಸದಿಂದ ಕರೀರಿ. ಒಳ್ಳೆ ಔತಣ ಕೂಟಗಳನ್ನ ಅವ್ರುಗಳಿಗೆಲ್ಲ ಕೊಡ್ತಾ ಬನ್ನಿ. ನಮ್ ಜೊತೆನಲ್ಲಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷದಲ್ಲಿ ಉತ್ತಮವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ನಾಯಕರಾಗಿರ್ತಕ್ಕಂತಹ ಬಿ ವಿ ಮಂಜುನಾಥ್ ಅವರು ಸಹ ಬಂದಿದ್ದಾರೆ. ಬಿ ವಿ ಮಂಜುನಾಥ್ ಅವರು ಬೆಳಗ್ಗೆಯಿಂದ ನನ್ನ ಜೊತೆನಲ್ಲೇನೆ ಪಿಂಜರಾಪೋಲ್ ಸಂಸ್ಥೆಗೆ, ಅಂಧ ಮಕ್ಕಳ ಸರ್ಕಾರಿ ಶಾಲೆಗೆ, ಕಿವುಡ ಮತ್ತು ಮಾತು ಬಾರದ ಮಕ್ಕಳ ಸರ್ಕಾರಿ ಶಾಲೆಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಸಿಹಿ ವಿತರಣೆ ಮಾಡಿದ್ದೀವಿ. ನಮ್ಮ ಈ ಹುಟ್ಟು ಹಬ್ಬವನ್ನ ಈ ಸಲ ಸಾರ್ವಜನಿಕರ ಸೇವೆಗಾಗಿ ನಮ್ಮ ಶಿಷ್ಯಂದಿರು, ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಹಿರಿಯ ಯೋಗಾಚಾರ್ಯರಾಗಿರ್ತಕ್ಕಂಥ ಶ್ರೀಯುತ ವೆಂಕಟೇಶಯ್ಯನವರು ಇಂಥವ್ರ ಜೊತೆಲಿ ಆಚರಿಸ್ಕೋತಾ ಇದ್ದೀನಿ. ಬಹಳ ಸಂತೋಷ ಆಗುತ್ತೆ. ಇದು ನಾಲ್ಕು ವರ್ಷ ಹಿಂದೆನೇ ಆಚರಿಸ್ಕೋಬೇಕಾಗಿತ್ತು ಅರವತ್ತನೇ ವರ್ಷದ್ದು. ಆದ್ರೆ ಆ ಸಂದರ್ಭದಲ್ಲಿ ಕರೋನಾ ಬಂದಿದ್ರಿಂದ ಈ ಹುಟ್ಟುಹಬ್ಬವನ್ನ ನಾವು ಆಚರಿಸ್ಕೊಳ್ಳಿಲ್ಲ. ಈಗೆಲ್ಲ ಸಮೃದ್ಧವಾಗಿರ್ತಕ್ಕಂಥ ಭಾರತೀಯ ಒಂದು ಜೀವನದಲ್ಲಿದ್ದೀವಿ. ಕಾಲಾಯ ತಸ್ಮೈ ನಮಃ ಅಂತ, ಕಾಲಾಯ ತಸ್ಮೈ ನಮಃ ಅಂದ್ರೆ ಕಾಲಘಟ್ಟಕ್ಕೆ ತಕ್ಕಂತೆ ನಾವು ಹುಟ್ಟುಹಬ್ಬವನ್ನ ಆಚರಿಸ್ಕೋಬೇಕು. ಹಿಂದೆ ಎಲ್ಲ ಹೋಮ ಹವನಾದಿಗಳನ್ನ ಮಾಡಿ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಹಬ್ಬ ಹರಿದಿನಗಳನ್ನ ಆಚರಿಸ್ಕೋತಿದ್ರು. ಆದ್ರೆ ಇವತ್ತಿನ ದಿವಸದ ಕಾಲಘಟ್ಟ ಏನು ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, ನಮ್ಮ ಯೋಗದ ಶಿಷ್ಯಂದರು ಎಲ್ಲರ ಜೊತೆಯಲ್ಲಿ ಸಂತೋಷವಾಗಿ ಹುಟ್ಟು ಹಬ್ಬವನ್ನ ಆಚರಿಸ್ಕೊಳ್ಳೋದು. ಒಳ್ಳೆ ಔತಣ ಕೂಟವನ್ನ ಮಾಡೋಣ, ಎಲ್ಲ ಸಂಭ್ರಮದಿಂದಿರೋಣ, ಸಂತೃಪ್ತಿಯಿಂದಿರೋಣ, ಆರೋಗ್ಯಪೂರ್ಣವಾಗಿರೋಣ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಯೋಗ ಅನ್ನೋದು ಏನಿದೆ ಅದನ್ನ ವಿಶ್ವಕ್ಕೆ ಪಸರಿಸಿ ಇಡೀ ವಿಶ್ವದಲ್ಲಿ ಭಾರತ ದೇಶ ಅಂತಕ್ಕಂಥದ್ದು ಒಂದು ವಿಶ್ವದ ಗುರಿನ ಸ್ಥಾನಕ್ಕೆ ತೋಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ಮಾಡೋಣ. ಕಾಲಾಯ ತಸ್ಮೈ ನಮಃ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹರಿ ಓಂ. ನಿಮ್ಮವನೇ ಆದ ಯೋಗ ಪ್ರಕಾಶ್.
ಆತ್ಮೀಯ ನನ್ನೆಲ್ಲ ಯೋಗ ಬಂಧುಗಳೇ, ಇವತ್ತು ಯೋಗ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ತಿರುಮಲೆ ಯೋಗ ಪ್ರಕಾಶ್ ಅವರ ಜನ್ಮದಿನ. ಇವತ್ತು ಬೆಳಗ್ಗೆಯಿಂದಲೂ ಸಹ ಅವ್ರ ಜೊತೆಲಿದ್ದೆ. ಮೊದಲನೇದಾಗಿ ಅವರು ಪಿಂಜ್ರೋಪೋಲ್ಗೆ ಹೋಗಿ ಆ ಹಸುಗಳಿಗೆ ತಮ್ಮ ಸೇವೆಯನ್ನು ಸಲ್ಲಿಸೋದ್ರ ಮುಖಾಂತರ ಬಹಳ ವಿಶಿಷ್ಟವಾಗಿ ಆಚರಣೆಯನ್ನು ಮಾಡಿಕೊಂಡ್ರು. ಅದಾದ ನಂತರದಲ್ಲಿ ಸಮಾಜದಲ್ಲಿ ತನ್ನದಲ್ಲ ಯಾವುದೋ ತಪ್ಪಿನಿಂದ ಇಲ್ಲದಿದ್ರು ಕೂಡ ಅಂಧ ಮಕ್ಕಳಾಗಿ, ದೇವರ ಮಕ್ಕಳಾಗಿ ಇವತ್ತೇನು ಜನ್ಮ ತಾಳಿದಾರೋ ಆ ಒಂದು ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಗೆ ಹೋಗಿ ಅವ್ರಿಗೂ ಸಹ ಸಿಹಿ ವಿತರಣೆಯನ್ನು ಮಾಡೋದ್ರ ಮುಖಾಂತರ ವಿಶಿಷ್ಟವಾಗಿ ಆಚರಣೆಯನ್ನು ಮಾಡಿಕೊಂಡ್ರು. ಯೋಗ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ತಮ್ಮೆಲ್ರಿಗೂ ತಿಳಿದಂಥ ವಿಚಾರನೆ. ಯೋಗ ಮೈಸೂರಿಗೆ ಎಷ್ಟು ಹಳೆ ಅಂತ ಅಂತ ಅನ್ನಿಸ್ತಾ ಇದೆಯೋ ಅದೇ ರೀತಿ ಯೋಗ ಪ್ರಕಾಶ್ ಅವರು ಕೂಡ ಮೈಸೂರಿಗೆ ಒಂದು ಕೀರ್ತಿಯನ್ನು ತಂದುಕೊಡ್ಲಿಕ್ಕೆ ಯೋಗ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಡ್ಲಿ. ಅವರ ಸೇವೆ ನಮ್ಮ ಮೈಸೂರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಿಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಹರಿ ಓಂ.
ಆಯ್ತು, ಒಂದು ಕಾಲು ಗಂಟೆ.